ಎಲ್ಲ ಮಕ್ಕಳಿಗೂ ಶುಭ ಸಂಜೆ. ಇವತ್ತಿನ ಒಂದು ಗಣಿತದ ಕ್ಲಾಸಿಗೆ ಸ್ವಾಗತ ಮಕ್ಕಳೇ. ಸೊ ಲಾಸ್ಟ್ ಕ್ಲಾಸಲ್ಲಿ ನಾವು ಎದ್ರ ಬಗ್ಗೆ ಓದಿದ್ವಿ ಮಕ್ಕಳೇ? ನಾವು ಭಾಗಾಕಾರದ ಬಗ್ಗೆ ತಿಳ್ಕೊಂಡ್ವಿ, ಹೌದಲ್ಲ? ಸೊ ಇವತ್ತಿನ ಕ್ಲಾಸಲ್ಲಿ ಅದ್ರ ಮೇಲೆ ನಾವು ಒಂದು ಟಾಪಿಕ್ ಅನ್ನ ಮುಗಿಸ್ಕೊಂಡು ನಂತರ ಏನ್ ಮಾಡೋಣ, ದಶಮಾಂಶಗಳ ಬಗ್ಗೆ ಕಲಿಯೋಣ ಅಂತ, ಸರಿನಾ? So let start. ಫಸ್ಟಿಗೆ ಭಾಗಾಕಾರದ ಮೇಲೆ ನಾವು ಲಾಸ್ಟ್ ಕ್ಲಾಸ್ ಏನನ್ನ ಓದಿದ್ವಿ? ಸೊ ಭಿನ್ನರಾಶಿಗಳ ಭಾಗಾಕಾರದ ಬಗ್ಗೆ ಓದಿದ್ವಿ ನಾವ್, ಹೌದು ಹೌದಲ್ಲ ಲಾಸ್ಟ್ ಕ್ಲಾಸ್ ಅಲ್ಲಿ. ಸೊ ಏನೇನ ಓದ್ವಿ ಓದಿದ್ವಿ ಅದ್ರೊಳಗೆ ಅದ್ರೊಳಗಡೆ ಫಸ್ಟಿಗೆ ಓದಿದ್ದು ಪೂರ್ಣ ಸಂಖ್ಯೆ ಜೊತೆಗೆ ಒಂದು ಭಿನ್ನ ರಾಶಿಯನ್ನ ಯಾವ ರೀತಿ ಭಾಗಾಕಾರ ಮಾಡ್ತೀರಿ, ಹೌದಲ್ಲ? ಸೊ ಪೂರ್ಣ ಸಂಖ್ಯೆ ಜೊತೆ ಒಂದು ಭಿನ್ನ ರಾಶಿಯನ್ನ ಯಾವ ರೀತಿ ಭಾಗಾಕಾರ ಮಾಡ್ತೀರಿ. ನಂತರ ವಿಷಮ ಭಿನ್ನ ರಾಶಿ ಇದ್ರೆ ಅದರ ಜೊತೆಗೆ ನೀವು ಪೂರ್ಣ ಸಂಖ್ಯೆನ ಯಾವ ರೀತಿ ಭಾಗಾಕಾರ ಮಾಡ್ತೀರಿ. ನಂತರ ಮಿಶ್ರ ಭಿನ್ನ ರಾಶಿ ಯನ್ನು ಆ ಪೂರ್ಣ ಸಂಖ್ಯೆ ಜೊತೆಗೆ ಯಾವ ರೀತಿ ಭಾಗಾಕಾರ ಮಾಡ್ತೀರಿ ಮತ್ತು ಎರಡು ಭಿನ್ನ ರಾಶಿಗಳನ್ನ ಯಾವ ರೀತಿ ಭಾಗಾಕಾರ ಮಾಡ್ತೀರಿ ಅಂತ ಒಂದು ನಾಲ್ಕು ಟಾಪಿಕ್ಸ್ ಅಲ್ಲಿ ನಾವು ಏನ್ ಮಾಡಿದ್ವಿ, ಭಿನ್ನ ರಾಶಿಗಳ ಭಾಗಾಕಾರದ ಬಗ್ಗೆ ಕಲಿತ್ವಿ, ಹೌದಾ? ಸೊ ಇವತ್ತಿನ ಟಾಪಿಕ್ ನಲ್ಲಿ ನಾವ್ ಏನ್ ಓದ್ತೀವಿ ಅಂದ್ರೆ ಭಾಗಾಕಾರದಲ್ಲಿ ಭಿನ್ನ ರಾಶಿಯ ವ್ಯುತ್ಕ್ರಮವನ್ನು ಓದ್ತೀವಿ. ಭಿನ್ನ ರಾಶಿಯ ವ್ಯುತ್ಕ್ರಮವನ್ನ ಓದ್ತೀವಿ, ಹೌದಾ? ಭಿನ್ನ ರಾಶಿಯ ವ್ಯುತ್ಕ್ರಮವನ್ನು ಓದ್ತೀವಿ. ಹಾಗಂದ್ರೆ ಏನು? ಈಗ ನಾನ್ ನಿಮಗೆ ಇಲ್ಲಿ ತೋರಿಸ್ತೀನಿ. ಒನ್ ಅಪಾನ್ ಟೂ, ಹೌದಾ? ಒನ್ ಅಪಾನ್ ಟೂ ನಾನು ಏನ್ ಮಾಡ್ತೀನಿ, ಅದನ್ನ ಇಂಟು, ಸಾರಿ ಒನ್ ಮಿನಿಟ್, ಒಂದ್ ನಿಮಿಷ ಮಕ್ಳೇ. ಸೊ ಈಗ ಏನ್ ಮಾಡ್ತೀನಿ, one upon two divided by one upon two ಅಂತ ಮಾಡ್ತೀನಿ, ಹೌದಾ? ಸೊ ಈಗ ಇಲ್ಲಿ ಏನಾಗುತ್ತೆ, ಒನ್ ಅಪಾನ್ ಟೂ ಡಿವಿಷನ್ ಇದ್ದಿದ್ದು ಏನಾಗ್ತದೆ, ಮಲ್ಟಿಪ್ಲಿಕೇಶನ್ ಆಗುತ್ತೆ. ಇದು ಒನ್ ಅಪಾನ್ ಟೂ ಇದ್ದಿದ್ದು ಏನಾಗುತ್ತೆ, ಟೂ ಅಪಾನ್ ಒನ್ ಆಗುತ್ತೆ. ಅಂದ್ರ ಎರಡು ಕ್ಯಾನ್ಸಲ್ ಆಗಿ ನಮ್ಗೆ ಉತ್ತರದಲ್ಲಿ ಏನ್ ಬಂತು, ಒಂದ್ ಅಂತ ಬಂತು, ಹೌದಾ? ಅಂದ್ರೆ ಇಲ್ಲಿ ಏನಾಗ್ತದೆ, ನಾವು ಒನ್ ಅಪಾನ್ ಟೂ ನ ನಾವ್ ಏನ್ ಮಾಡ್ತೀವಿ, ಅದರದ್ದು ಅಂಶ ಮತ್ತು ಛೇದವನ್ನು ಇಲ್ಲಿ ಬದಲಾವಣೆ ಮಾಡ್ತೀವಿ. ಅಂಶ ಮತ್ತು ಛೇದ ಇಲ್ಲಿ ಯಾವ್ದಿದೆ, ಅಂಶ ಒನ್ ಇದೆ, ಛೇದ ಎರಡಿದೆ. ಇಲ್ಲಿ ಏನ್ ಮಾಡ್ತೀನಿ, ಅಂಶ ಎರಡು ಮಾಡ್ತೀನಿ, ಛೇದ ಒಂದನ್ನ ಮಾಡಿ ನಮ್ಗೆ ಉತ್ತರದಲ್ಲಿ ಏನ್ ಬರ್ತದೆ, ಒನ್ ಅಂತ ಬರ್ತದೆ. ಈಗ ಹಂಗಂದ್ರೆ ಏನದ್ರ ಅರ್ಥ, ಹಂಗಂದ್ರೆ ಇದ್ರದ್ದು ವ್ಯುತ್ಕ್ರಮ ಏನಾಯ್ತು ಮಕ್ಳೇ, ಒನ್ ಅಪಾನ್ ಟೂದು ವ್ಯುತ್ಕ್ರಮ ಏನಾಯ್ತು, ಟೂ ಅಪಾನ್ ಒನ್ ಆಯ್ತು. ಯಾಕಂದ್ರೆ ನಮ್ಗೆ ಉತ್ತರದಲ್ಲಿ ಏನ್ ಬರುತ್ತೆ? ಒನ್ ಅಂತ ಬರುತ್ತೆ. ಸೊ ನಾವು ಒನ್ ಅಪಾನ್ ಟೂದು ವ್ಯುತ್ಕ್ರಮ ಟೂ ಅಪಾನ್ ಒನ್ ಅಂತ ಹೇಳ್ತೀವಿ, ಯಾಕಂದ್ರೆ ನಮ್ಗೆ ಉತ್ತರದಲ್ಲಿ ಯಾವತ್ತು ಒನ್ ಅಂತ ಬರುತ್ತೆ. ಇನ್ನೊಂದು ಉದಾಹರಣೆಗೆ ತಗೋತೀನಿ, ಒನ್ ಅಪಾನ್ ನೈನ್. ಸೊ ಇಲ್ಲಿ ಭಾಗಾಕಾರ ಮಾಡೋ ಬದ್ಲಿ ನಾನು ಡೈರೆಕ್ಟ್ಲಿ ಏನ್ ಮಾಡ್ತೀನಿ, ಇಲ್ಲಿ ಗುಣಾಕಾರ ಮಾಡಿ ನೈನ್ ಅಂತ ಬರೀತೀನಿ. ಕೆಳಗಡೆ ಏನು ಇಲ್ಲ ಅಂದ್ರೆ ಏನದ್ರ ಅರ್ಥ? ಒನ್ ಇದೆ ಅಂತ ಅರ್ಥ. ಸೊ ಒನ್ ಒನ್ ಏನಾಯ್ತು? ಕ್ಯಾನ್ಸಲ್ ಆಯ್ತು. ನನಗೆ ಉತ್ತರದಲ್ಲಿ ತಿರ್ಗಾ ಒನ್ ಅಂತೆ ಬಂತು. Nine one Jha nine, nine one Jha nine, ಎರಡು ಕಡೆ ಕ್ಯಾನ್ಸಲ್ ಆಯ್ತು, ಇಲ್ಲಿ ಒನ್ ಅಂತ ಬಂತು. ಈಗ ಮತ್ತೊಂದು ಎಕ್ಸಾಂಪಲ್ ತಗೋತೀನಿ ನಾನು. ನೈನ್ ಅಪಾನ್ ಫೈವ್ ಇಂಟು ಏನ್ ಮಾಡ್ತೀನಿ, ಇದ್ರ ವ್ಯುತ್ಕ್ರಮ ಏನಾಗುತ್ತೆ? ಫೈವ್ ಅಪಾನ್ ನೈನ್ ಆಗುತ್ತೆ, ಹೌದೋ ಇಲ್ಲೋ? ಒಂಬತ್ತು ಒಂದ್ಲೆ ಒಂಬತ್ತು, ಒಂಬತ್ತು ಒಂದ್ಲೆ ಒಂಬತ್ತು, ಐದು ಒಂದ್ಲೆ ಐದು, ಐದು ಒಂದ್ಲೆ ಐದು. ಸೊ ನನಗೆ ಉತ್ತರದಲ್ಲಿ ಏನಂತ ಬಂತು? ಒಂದ್ ಅಂತ ಬಂತು. ಹಾಗಾಗಿ ನೈನ್ ಅಪಾನ್ ಫೈವ್ ವ್ಯುತ್ಕ್ರಮ ಏನಾಯ್ತು? ಫೈವ್ ಅಪಾನ್ ನೈನ್ ಆಯ್ತು. ಇದಕ್ಕೆ ವ್ಯುತ್ಕ್ರಮ ಯಾಕಂತ ಹೇಳ್ತೀವಿ ನಾವು? ಯಾಕಂದ್ರೆ ನಾವು ಇದನ್ನ ಗುಣಾಕಾರ ಮಾಡಿದಾಗ ಅಥವಾ ಭಾಗಾಕಾರ ಮಾಡಿದಾಗ ನಮ್ಗೆ ಉತ್ತರದಲ್ಲಿ ಏನ್ ಬರುತ್ತೆ? ಒನ್ ಅಂತ ಬರುತ್ತೆ ಮಕ್ಳೇ, ಒಂದು ಅಂತ ನಮ್ಗೆ ಉತ್ತರದಲ್ಲಿ ಬರುತ್ತೆ. ಹಾಗಾಗಿ ನಾವು ಅದಕ್ಕೆ ಏನಂತ ಹೇಳ್ತೀವಿ? ಇದ್ರದ್ದು ವ್ಯುತ್ಕ್ರಮ ಅಂತ ನಾವು ಹೇಳ್ತೀವಿ, ಸರಿನಾ? ಸೊ ಈ ಒಂದು ವಿಷಯನ ನಾವು ಹೋದ್ ಕ್ಲಾಸ್ ಅಲ್ಲಿ ಚರ್ಚೆ ಮಾಡಿದ್ದಿಲ್ಲ, ಭಿನ್ನರಾಶಿಯ ವ್ಯುತ್ಕ್ರಮ, ಹೌದಾ? ಸೊ ನಾವು ಗುಣಾಕಾರ ಮಾಡೋ ಸಮಯದಲ್ಲಿ ನಾವೇನರೇ ಇದ್ರದ್ದು ಕೊಟ್ ಬಂದಂತಹ ಒಂದು ಭಿನ್ನರಾಶಿಯನ್ನ ನಾವು ರೆಸಿಪ್ರೋಕಲ್ ಅದ್ರದ್ದು ವ್ಯುತ್ಕ್ರಮವನ್ನ ತಗೊಂಡ್ರೆ ನಮ್ಗೆ ಉತ್ತರದಲ್ಲಿ ಯಾವತ್ತು ಏನಂತ ಬರುತ್ತೆ? ಒಂದ್ ಅಂತ ಉತ್ತರದಲ್ಲಿ ಬರುತ್ತೆ, ಸರಿನಾ? ಈಗ ಭಿನ್ನರಾಶಿಯ ಭಾಗಾಕಾರದ ಮೇಲೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಸಾಲ್ವ್ ಮಾಡೋಣ ಮತ್ತು ಅದ್ರ ಬಗ್ಗೆ ಇನ್ನಷ್ಟು ಹೆಚ್ಚಿಗೆ ತಿಳ್ಕೊಳ್ಳೋಣಂತ, ಸರಿನಾ? ಈಗ ನಾನು ನನ್ನ ಸ್ಕ್ರೀನ್ ಅನ್ನ ಶೇರ್ ಮಾಡ್ತೀನಿ ಮಕ್ಳೇ, ನೋಡಿ. ಎಸ್, ಎಲ್ರಿಗೂ ಕಾಣ್ಲಿಕತ್ತದ? ಇಲ್ಲಿ ನೋಡ್ರಿ, ಇಲ್ಲಿ ಏನಿದೆ, ಸಿಕ್ಸ್ ಅಪಾನ್ ಏಟ್ ಅಂತ ತಗೊಂಡಿದ್ದೀನಿ. ಅದು ಸಿಕ್ಸ್ ಅಪಾನ್ ಏಟ್ ಅದನ್ನ ನೀವು ಕ್ಯಾನ್ಸಲ್ ಮಾಡಿದಾಗ, ಇನ್ನಷ್ಟು ಸಿಂಪ್ಲಿಫೈ ಮಾಡಿದಾಗ ನಿಮ್ಗೆ ಉತ್ತರದಲ್ಲಿ ಏನ್ ಬರುತ್ತೆ? ತ್ರೀ ಅಪಾನ್ ಫೋರ್ ಅಂತ ಬರುತ್ತೆ. ಅಂದ್ರೆ ಎರಡು ಮೂರ್ಲೆ ಆರು, ಎರಡು ನಾಲ್ಕಲೆ ಎಂಟು, ಎರಡರ ಮಗ್ಗಿಲೆ ನಾನು ಏನ್ ಮಾಡೀನಿ, ಅದನ್ನ ಕ್ಯಾನ್ಸಲ್ ಮಾಡಿದ್ದೀನಿ, ಇನ್ನಷ್ಟು ಸಿಂಪ್ಲಿಫೈ ಮಾಡಿದ್ದೀನಿ. ಹಾಗಾಗಿ ಸಿಕ್ಸ್ ಅಪಾನ್ ಏಟ್ ಅಂದ್ರೆ ಸಿಂಪ್ಲಿಫೈಡ್ ಫಾರ್ಮ್ ಏನಾಯ್ತು, ತ್ರೀ ಅಪಾನ್ ಫೋರ್ ಅಂತ ಬಂತು. ಈಗ ಅದನ್ನ ಇದೇ ರೀತಿ ಪಿಕ್ಚರ್ ನಲ್ಲಿ ನಾವು ರೆಪ್ರೆಸೆಂಟ್ ಮಾಡಿದೀವಿ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಒಟ್ಟಾರೆ ನಾಲ್ಕು ಭಾಗಗಳಲ್ಲಿ ಎಷ್ಟು ಭಾಗಗಳನ್ನ ನಾವು ತೋರಿಸ್ಬೇಕು? ಮೂರು ಭಾಗಗಳನ್ನ. ಹಾಗಾಗಿ ನಾವು ನಾಲ್ಕು ಭಾಗಗಳಲ್ಲಿ ಮೂರು ಭಾಗಗಳನ್ನ ಏನ್ ಮಾಡಿದೀವಿ, ನೀಲಿ ಬಣ್ಣದಿಂದ ಹೈಲೈಟ್ ಮಾಡೀವಿ, ಹೌದಾ? ಈಗ ಅದೇ ರೀತಿ ಇಲ್ಲಿ ಫೈವ್ ಅಪಾನ್ ಏಟ್ ತಗೊಂಡಿದ್ದೀನಿ. ಇದನ್ನ ಇನ್ನಷ್ಟು ನಾವು ಸಿಂಪ್ಲಿಫೈ ಮಾಡ್ಲಿಕ್ಕೆ ಬರೋದಿಲ್ಲ, ಯಾಕಂದ್ರೆ ಫೈವ್ ಮತ್ತು ಏಟ್ ಎರಡು ಒಂದೇ ಟೇಬಲ್ ಅಲ್ಲಿ ಹೋಗೋದಿಲ್ಲ. ಹಾಗಾಗಿ ಇಲ್ಲಿ ಎಂಟು ಭಾಗಗಳಿದಾವ ಮಕ್ಳೇ, ಚೆಕ್ ಮಾಡಿ, ಕೌಂಟ್ ಮಾಡಿ ನನ್ ಜೊತೆಗೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎಂಟು ಭಾಗಗಳಿಂದ ನಾವ್ ಎಷ್ಟು ಭಾಗಗಳನ್ನ ತೋರಿಸ್ಕೊಡ್ಬೇಕು? ಐದು ಭಾಗಗಳು. ಒಂದು, ಎರಡು, ಮೂರು, ನಾಲ್ಕು, ಐದು ಭಾಗಗಳನ್ನ ಹಸಿರು ಬಣ್ಣದಿಂದ ನಾವ್ ಹೈಲೈಟ್ ಮಾಡಿವಿ. ಈಗ ತ್ರೀ ಅಪಾನ್ ಫೋರ್ ಅನ್ನ ನಾ ಎದ್ರ ಜೊತೆ ಭಾಗಾಕಾರ ಮಾಡ್ಲಿಕತ್ತೀನಿ? ಫೈವ್ ಅಪಾನ್ ಏಟ್ ಜೊತೆಗೆ ಭಾಗಾಕಾರ ಮಾಡಿದಾಗ ಉತ್ತರ ಏನ್ ಬರಬಹುದು? ನೀವು ಟ್ರೈ ಮಾಡಿ ನೋಡ್ತೀರಾ? ನಂತರ ನಾನ್ ನಿಮ್ಗೆ ಇಲ್ಲಿ ಉತ್ತರವನ್ನ ತೋರಿಸ್ತೀನಂತ. Three upon four divided by five upon eight ಮಾಡಿ ನೋಡಿ ಮಕ್ಕಳೇ. ನಂತರ ನಾನ್ ನಿಮ್ಗೆ ಉತ್ತರವನ್ನ ತೋರಿಸ್ತೀನಿ. ಎಲ್- ಎಲ್ರಿಗೂ ಒಂದ್ ಎರಡ್ ನಿಮಿಷದ ಸಮಯ ಕೊಡ್ತೀನಂತೆ. Three upon four divided by five upon eight ಮಾಡಿ ನೋಡಿ ಮಕ್ಕಳೇ. ಎಸ್, ಸೊ ಕೆಲವೊಂದಿಷ್ಟು ಹುಡುಗರು ಉತ್ತರ ಕೊಟ್ಟಾರ. ಈಗ ನಿಮ್ಮ ಉತ್ತರ ಸರಿ ಇದೆಯೋ ತಪ್ಪಿದೆಯೋ ನೋಡೋಣಂತ. ಇಲ್ಲಿ ನೋಡಿ, ಇಲ್ಲಿ ಏನಾಗ್ಲಿಕತ್ತದ? ಎಸ್, ನೀವು ನೋಡಿದ್ರಿ. ಸೊ ಇದನ್ನ ನೀವು ಭಾಗಾಕಾರ ಮಾಡಿದಾಗ three upon four divided by five upon eight ಮಾಡಿದಾಗ ಉತ್ತರ ನಿಮ್ಗೆ ಏನ್ ಬರುತ್ತೆ? ಸಿಕ್ಸ್ ಅಪಾನ್ ಫೈವ್ ಅಂತ ಬರುತ್ತೆ. ಅದ್ ಹೇಗೆ ಅಂದ್ರೆ three upon four divided by five upon eight ಇದೆ, ಹೌದಾ? ಸೊ ತ್ರೀ ಅಪಾನ್ ಫೋರ್ ಅನ್ನ ನಾವ್ ಏನ್ ಮಾಡಿದೀವಿ ಇಲ್ಲಿ? ಡಿವಿಷನ್ ಇದ್ದಿದ್ದು ಯಾ ಸೈನ್ ಹೋಗುತ್ತೆ? ಭಾಗಾಕಾರದ ಚಿಹ್ನೆ ಎದಕ್ಕೆ ಕನ್ವರ್ಟ್ ಆಗುತ್ತೆ? ಅದು ಗುಣಾಕಾರದ ಚಿಹ್ನೆಗೆ ಪರಿವರ್ತನೆ ಆಗುತ್ತೆ, ಹೌದಾ? ಸೊ ಭಾಗಾಕಾರದ ಚಿಹ್ನೆ ಸ್ಥಾನದಲ್ಲಿ ಯಾವ ಸ್ಥಾನ ಬರುತ್ತೆ ಇಲ್ಲಿ? ಗುಣಾಕಾರ ಬಂದು ನಂತರ ಫೈವ್ ಅಪಾನ್ ಏಟ್ ಇದ್ದಿದ್ದು ಏನಾಯ್ತು? ಏಟ್ ಅಪಾನ್ ಫೈವ್ ಆಗುತ್ತೆ, ಹೌದಾ ಇಲ್ಲ? ಉಲ್ಟಾ ಆಗುತ್ತೆ ಇವತ್ತು ಈ ಈ ಒಂದು ಭಿನ್ನರಾಶಿ. ಉಲ್ಟಾ ಆದ್ಮೇಲೆ ಇಲ್ಲಿ ಕ್ಯಾನ್ಸಲೇಷನ್ ಮಾಡ್ಬೋದಾ ನಾವು? ಇದು ಮೇಲ್ ಹೋಯ್ತು, ಐದು ಕೆಳಗ್ ಬಂತು. ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕ್ ಎರಡ್ಲೆ ಎಂಟು, ಹೌದು? ಮಾಡ್ಬೋದಾ ಇಲ್ಲ? ಹಾಗಾಗಿ ಮೂರೆರಡ್ಲೆ ಆರು, ಒಂದ್ ಐದ್ಲೆ ಐದು. ನಿಮ್ಗ್ ತೋರಿಸ್ತೀನಿ ನೋಡಿ ಇಲ್ಲಿ. Three upon four divided by five upon eight ಅಂತ ಇದೆ ಈ ರೀತಿ. ಸೊ ಇದನ್ನ ನಾನು ಏನ್ ಮಾಡ್ತೀನಿ, ತ್ರೀ ಅಪಾನ್ ಫೋರ್ ಅನ್ನ ಇದು ಆಸ್ it is ಬರೆದು ಭಿನ್ ಏನಿದು ಗುಣಾಕಾರದ ಚಿಹ್ನೆಗೆ ಏನನ್ನ ಪರಿವರ್ತನೆ ಮಾಡ್ತೀವಿ ನಾವು? ಈ ಭಾಗಾಕಾರ ಚಿಹ್ನೆ ಗುಣಾಕಾರದ ಚಿಹ್ನೆಗೆ ಪರಿವರ್ತನೆ ಆಗಿ ನಂತರ ಇದು ಏಟ್ ಅಪಾನ್ ಫೈವ್ ಆಯ್ತು. ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಮೂರೆಡ್ಲೆ ಆರು, ಒಂದ್ ಐದ್ಲೆ ಐದ್ ಆಯ್ತು. ಸೊ ನಮ್ಗೆ ಉತ್ತರದಲ್ಲಿ ಏನ್ ಬಂತು? ಸಿಕ್ಸ್ ಅಪಾನ್ ಫೈವ್ ಅಂತ ಬಂತು. ಸೊ ಈಗ ಅದನ್ನ ನಾವು ಯಾವ ರೀತಿ ನಿಮ್ಗೆ ಚಿತ್ರದ ಮೂಲಕ ತೋರಿಸ್ಕೊಟ್ಟಿವಿ ನೋಡ್ರಿ ಇಲ್ಲಿ.
ಕಾಣ್ಲಿಕತ್ತದ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಒಟ್ಟಾರೆ ಐದರಲ್ಲಿ ನಾವು ಸಾರಿ ಒಟ್ಟಾರೆ ಆರರಲ್ಲಿ ನಾವು ಎಷ್ಟು ಭಾಗಗಳನ್ನ ಹೈಲೈಟ್ ಮಾಡಿದೀವಿ? ಐದು ಭಾಗಗಳನ್ನ ನಾವು ಏನ್ ಮಾಡಿದೀವಿ? ಹಸಿರು ಬಣ್ಣದಿಂದ ತಗೊಂಡಿದೀವಿ. ಒಂದ್ ಭಾಗನ್ನ ನೀಲಿ ಯಂತ್ರ ತಗೊಂಡಿದೀವಿ. ಇದು ಒಂದೇನಿದೆ ನೀಲಿ ಯಂತ್ರ ಬಂದದ. ಇದೇನ್ ಮಾಡ್ಯಾವ ನಾವು? ಐದು ಭಾಗಗಳನ್ನ ಹಸಿರು ಯಂತ್ರ ತಗೊಂಡು ಒಟ್ಟಾರೆ ಆರು ಭಾಗಗಳಲ್ಲಿ ನಾವು ಅದನ್ನ ತೋರಿಸ್ಕೊಟ್ಟೇವಿ. ಹೌದಾ? ಸೊ ಈ ರೀತಿ ನೀವು ಏನ್ ಮಾಡ್ಬೋದು, ಪಿಕ್ಚರ್ ದಲ್ಲಿ ರೆಪ್ರೆಸೆಂಟ್ ಮಾಡ್ಬೋದು. ಈಗ ಒಂದ್ ಇನ್ನೊಂದ್ ಮಾಡೋಣ ಅಂತ. ತಡ್ರಿ. ಎಸ್, ಸೊ ಇಲ್ಲಿ ಬಹಳ ಹೆಚ್ಚಿಗಿಲ್ಲ, ಫೋರ್ ಒನ್ ಅಪಾನ್ ಸಿಕ್ಸ್ ತಗೊಂಡೆ, ಇಲ್ಲಿ ಫೈವ್ ಅಪಾನ್ ಏಟ್ ತಗೊಂಡೆ. ಇಲ್ಲಿ ನೋಡೋಣ ಇದು ಯಾವ ರೀತಿ ಬರಬಹುದು ನೋಡಿ ಇಲ್ಲಿ. So one upon six divided by five upon eight ಮಾಡಿದ್ರೆ ಎಷ್ಟು ಬರುತ್ತೆ? ಫೋರ್ ಅಪಾನ್ ಫಿಫ್ಟೀನ್ ಅಂತ ಬರುತ್ತೆ. ಅಂದ್ರೆ ಏನಾಯ್ತು ಇಲ್ಲಿ? ಒನ್ ಅಪಾನ್ ಸಿಕ್ಸ್ ಇರುತ್ತೆ, ಇದು ಭಾಗಾಕಾರದ ಚಿಹ್ನೆ ಏನಾಯ್ತು? ಗುಣಾಕಾರಕ್ಕೆ ಬದಲಾವಣೆ ಆಗಿ ಎಂಟು ಮೇಲ್ ಹೋಗ್ತದ, ಐದು ಕೆಳಗ್ ಬಂತು. ಎರಡು ಮೂರ್ಲೆ ಆರು, ಎರಡು ನಾಲ್ಕಲೆ ಎಂಟು, ಹೌದಾ ಇಲ್ಲೋ? ಒಂದ್ ನಾಲ್ಕಲೆ ನಾಲ್ಕು, ಮೂರೈದ್ಲೆ ಹದಿನೈದು. ಸೊ ಹಾಗಾಗಿ ಇಲ್ಲಿ ಹದಿನೈದು ಭಾಗಗಳನ್ನ ಮಾಡಿದ್ದೇವೆ ನಾವು. ಸೊ ನೀವು ಈ ರೀತಿ ಏನ್ ಮಾಡ್ಬೋದು, ಭಾಗಾಕಾರನ ಪಿಕ್ಚರ್ಸ್ ನಲ್ಲಿ ಅಂದ್ರೆ ಚಿತ್ರದ ಮೂಲಕನೂ ಕೂಡ ನೀವು ತೋರಿಸ್ಕೊಡ್ಬಹುದು. ನಾವಿಲ್ಲಿ ನೋಡ್ರಿ ಹದಿನೈದು ಭಾಗಗಳನ್ನ ಮಾಡಿದ್ದೇವೆ, ಹೌದಾ ಇಲ್ಲ? ಅದ್ರಲ್ಲಿ ಮೇಲಿರುವಂತ ನಾಲ್ಕು ಭಾಗಗಳನ್ನ ಎಲ್ಲಿಂದ ತಗೊಂಡೇವಿ? ಇಲ್ಲಿಂದ ತಂದೇವಿ, ನೀಲಿ ಬಣ್ಣದಲ್ಲಿ ಐತಿ. ನಂತರ ಉಳಿದಿದ್ದ ಏನ್ ಭಾಗಗಳದಾವಲ್ಲ ಈ ಹಸಿರು ಬಣ್ಣದಲ್ಲಿ ನಾವು ತೋರಿಸ್ಕೊಟ್ಟೇವಿ, ಹೌದಾ? ಎಸ್, ಓಕೆ. ಸೊ ಇಲ್ಲಿ ಒಂದು ಪ್ರಶ್ನೆ ಇದೆ ಮಕ್ಳೇ, ಈಗ ಇದನ್ನ ನೀವು ಸಾಲ್ವ್ ಮಾಡಿ ನನಗೆ ಆನ್ಸರ್ ಅನ್ನ ತಿಳಿಸ್ಬೇಕು. ನಂತರ ಈ ಆನ್ಸರ್ ಅನ್ನ ನಾನು ಚೆಕ್ ಮಾಡ್ತೀನಂತ. ಏನಿದೆ ಇದು? Nine upon two divided by three upon eight. ಏನ್ ಬರಬಹುದು ಇದರ ಆನ್ಸರ್ ಅಂತ ನೀವು ಚೆಕ್ ಮಾಡಿ ನನಗೆ ಉತ್ತರವನ್ನ ತಿಳಿಸ್ಕೊಡ್ಬೇಕು. ನಂತರ ನಾನ್ ಏನ್ ಮಾಡ್ತೀನಿ, ಅದನ್ನ ಹಾಕಿ ನೋಡ್ತೀನಿ. ಸೊ ಎಲ್ರು ನಿಮ್ಮ ಪುಸ್ತಕದಲ್ಲಿ ಇದನ್ನ ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡ್ರಿ. ಸೊ ಇದು ಕ್ವೆಶನ್ ಎಲ್ಲರಿಗೂ ಇದೆ. ಅದ್ರ ನೀವು ಆನ್ಸರ್ ಹೇಳಿದ ನಂತರ ನಾನು ಏನ್ ಮಾಡ್ತೀನಿ, ನಿಮ್ಗೆ ಆನ್ಸರ್ ಅನ್ನ ಹೇಳ್ಕೊಡ್ತೀನಂತ. ಅಲ್ಲಿ ತನ ನೀವು ನನಗೆ ಟ್ರೈ ಮಾಡಿ ನನಗೆ ಉತ್ತರವನ್ನ ಹೇಳ್ಬೇಕು. ಎಸ್, ಕೆಲವೊಂದಿಷ್ಟು ಮಕ್ಳು ಉತ್ತರ ಕೊಡ್ಲಿಕತ್ತಾರ. ಓಕೆ, ವೆರಿ ಗುಡ್ ಮಕ್ಳೇ, ವೆರಿ ನೈಸ್. ನೀವು ಈ ರೀತಿ ನೀವು ಉತ್ತರ ಕೊಟ್ಕೊಂತಿದ್ರೆ ನಮ್ಗೆ ಏನಾಗುತ್ತೆ, ನಿಮ್ಗೆ ಕಾನ್ಸೆಪ್ಟ್ ಅರ್ಥ ಆಗಿದೆ ಅಂತ ನಮ್ಗೆ ನಮ್ಗೂ ಕೂಡ ಗೊತ್ತಾಗುತ್ತೆ, ಸರಿನಾ? ಈಗ ನಾನು ಇದನ್ ಮಾಡ ಮಾಡಿಸಿ ತೋರಿಸ್ಲಾ ನಿಮಗ? Nine upon two divided by three upon eight ಅಂತ ಬಂದಿದೆ. ಎಷ್ಟು ಬರಬಹುದು ಇದರ ಉತ್ತರ ಚೆಕ್ ಮಾಡೋಣ ಈಗ. Yes, so nine upon two, ಇದೊಂದಿಷ್ಟು ಹೆಡ್ಡಿಂಗ್ ರಬ್ ಮಾಡ್ಬಿಡ್ತೀನಿ. Okay, Nine upon two divided by three upon eight ಅಂತ ಇದೆ. So nine upon two as it is ಬರಿತೀನಿ. ಭಾಗಾಕಾರದ ಚಿಹ್ನೆ ಗುಣಾಕಾರಕ್ಕೆ ಹೋಯ್ತು. ತ್ರೀ ಅಪಾನ್ ಏಟ್ ಏನಾಯ್ತು? ಏಟ್ ಅಪಾನ್ ತ್ರೀ ಅಂತ ಆಗುತ್ತೆ. ಸೊ ಇಲ್ಲಿ ಕ್ಯಾನ್ಸಲೇಷನ್ ಆಗ್ಬಹುದಾ? ನಾವು ಸಿಂಪ್ಲಿಫೈ ಮಾಡ್ಬೋದಾ? ಮಾಡ್ಬೋದು. ಮೂರ್ ಒಂದ್ಲೆ ಮೂರು, ಮೂರ್ ಮೂರ್ಲೆ ಒಂಬತ್ತು, ಎರಡು ಒಂದ್ಲೆ ಎರಡು, ಎರಡ ನಾಲ್ಕ್ಲೆ ಎಂಟು. ಸೊ ಮೂರ್ ನಾಲ್ಕ್ಲೆ ಹನ್ನೆರಡು ನಮ್ ಉತ್ತರ ಬಂದಿದೆ. ಹನ್ನೆರಡು ಸರಿ ಉತ್ತರನ ಚೆಕ್ ಮಾಡೋಣವಾ? ನೋಡೋಣಂತ. ಈಗ ಟ್ವೆಲ್ವ್ ಅಪಾನ್ ಒನ್ ಅಂತ ಬಂದಿದೆ, ಹೌದೋ ಇಲ್ಲೋ? ಸೊ ನೋಡೋಣಂತ ನಾವು ಮಾಡಿದಂತಹ ಉತ್ತರ ಸರಿ ಇದೆಯೋ ತಪ್ಪಿದೆಯೋ ಅಂತ ಅಂತ ಒನ್ ಚೆಕ್ ಅಂತ ಕರೆಕ್ಟ್ ಅಂತ ತೋರಿಸ್ಲಿಕ್ಕತ್ತದ ನೋಡಿ. ಸೊ ನಾವು ಕೊಟ್ಟಂತ ಉತ್ತರ ಸರಿಯಾಗಿದೆ. ನ್ಯೂ ಕ್ವೆಶನ್ ಈಗ ಮಾಡಿ. ಈಗ six upon four divided by three upon seven ಅಂತ ಇದೆ. ಸೊ ಯಾವ ರೀತಿ ಭಾಗಾಕಾರ ಮಾಡಿ ನನಗೆ ಹೇಳ್ರಿ ಉತ್ತರ, ನಂತರ ನಾ ಚೆಕ್ ಮಾಡ್ತೀನಿ ಅಂತ. ಎಸ್, ಸೊ ನಾವ್ ಇದನ್ನ ಈಗ ಸಾಲ್ವ್ ಮಾಡಿ ನೋಡೋಣವಾ ಮಕ್ಳೇ? ನೀವು ಟ್ರೈ ಮಾಡಿದ್ರಾ? Okay. So six upon four divided by three upon seven ಅಂತ ಇದೆ. ಸೊ ಆಸ್ it is ನಾ ಸಿಕ್ಸ್ ಅಪಾನ್ ಫೋರ್ ಅಂತ ಬರ್ದೆ. ಇದು ಎದಕ್ ಪರಿವರ್ತನೆ ಆಗುತ್ತೆ? ಗುಣಾಕಾರಕ್ಕೆ. ತ್ರೀ ಅಪಾನ್ ಸೆವೆನ್ ಏನಾಯ್ತು? ಸೆವೆನ್ ಅಪಾನ್ ತ್ರೀ ಆಯ್ತು. ಇಲ್ಲಿ ಕ್ಯಾನ್ಸಲ್ ಮಾಡ್ಬೋದಾ? ಸಿಕ್ಸ್ ಫೋರ್ ಅನ್ನು ಮಾಡಬಹುದು ಅಥವಾ ಸಿಕ್ಸ್ ತ್ರೀ ನ ಮಾಡಬಹುದು. ಫೋರ್ ಸೆವೆನ್ ಅರೆ ಮಾಡ್ಲಿಕ್ಕೆ ಬರೋದಿಲ್ಲ, ಸೆವೆನ್ ತ್ರೀನು ಮಾಡ್ಲಿಕ್ಕೆ ಬರೋದಿಲ್ಲ. ಸೊ ಏನ್ ಮಾಡ್ತೀನಿ? ಮೂರ್ ಒಂದ್ಲೆ ಮೂರು, ಮೂರ್ ಎರಡ್ಲೆ ಆರಾಯ್ತು, ಹೌದಾ? ಎರಡು ಒಂದ್ಲೆ ಎರಡು, ಎರಡ್ ಎರಡ್ಲೆ ನಾಲ್ಕು. ಸೊ ಒಂದ್ ಏಳ್ಲೆ ಏಳು, ಎರಡು ಒಂದ್ಲೆ ಎರಡು ಅಂತ ಬಂತು. ಸೊ ಉತ್ತರ ಏನಂತ ಬರ್ತಾ ಇದೆ? ಸೆವೆನ್ ಅಪಾನ್ ಟೂ ಅಂತ ಬರ್ತಾ ಇದೆ. ಚೆಕ್ ಮಾಡೋಣವಾ? ಸೊ ಆನ್ಸರ್ ಅನ್ನ ನೋಡೋಣ ಅಂತ, ಈಗ ಬರುತ್ತೋ ಇಲ್ವೋ ಅಂತ ನೋಡೋಣ ಅಂತ. Seven upon check correct. ನಮ್ಮ ಆನ್ಸರ್ ಏನಿದೆ ಕರೆಕ್ಟ್ ಅಂತ ತೋರಿಸ್ಲಿಕ್ಕತ್ತದ. ಸೊ ಈ ರೀತಿ ನೀವೇನ್ ಮಾಡಬಹುದು, ಭಿನ್ನ ರಾಶಿಗಳ ನಡುವೆ ಭಾಗಾಕಾರನ್ನ ಅಥವಾ ಗುಣಾಕಾರವನ್ನ ಮಾಡಬಹುದು ಮಕ್ಳೇ. ಸೊ ಈ ಒಂದು ವಿಷಯ ಏನಿದೆ ಅಲ್ಲ, ಭಿನ್ನ ರಾಶಿಗಳ ಗುಣಾಕಾರ ಮತ್ತು ಭಾಗಾಕಾರ, ಇವತ್ತಿನ ಕ್ಲಾಸಲ್ಲಿ ನಾನು ಏನ್ ಮಾಡ್ತೀನಿ, ಅದನ್ನ ಮುಗಿಸ್ತೀನಿ. ಓಕೆ, ಸೊ ಈಗ ಈ ಚಾಪ್ಟರ್ ಎರಡನೇ ಚಾಪ್ಟರ್ ಅಲ್ಲಿ ಎರಡು ಭಾಗಗಳದಾವ. ಒಂದು ಭಾಗ ಯಾವುದು? ಭಿನ್ನ ರಾಶಿ. ಎರಡನೇ ಭಾಗ ದಶಮಾಂಶಗಳು. ಸೊ ಇವತ್ತಿನ ಕ್ಲಾಸಲ್ಲಿ ನಾವ್ ಏನ್ ಸ್ಟಾರ್ಟ್ ಮಾಡೋದು? ದಶಮಾಂಶಗಳನ್ನ ಸ್ಟಾರ್ಟ್ ಮಾಡೋಣ. ಸೊ ಇದನ್ನ ನೀವು ಪ್ರೀವಿಯಸ್ ಕ್ಲಾಸ್ ಅಂದ್ರೆ ಹೋದ್ ಸ್ಟ್ಯಾಂಡರ್ಡ್ ನಲ್ಲಿ ಕಲ್ತಿದ್ರಾ? ದಶಮಾಂಶಗಳು ಅಥವಾ ಡೆಸಿಮಲ್ ನಂಬರ್ಸ್ ಅಂತ ನಾವ್ ಹೇಳ್ತೀವಿ ಇಂಗ್ಲಿಷ್ ನಲ್ಲಿ. ಇದನ್ ಕಲ್ತಿದ್ರಾ ಮಕ್ಳೇ? ಎಸ್, ನೀವು ಕಲ್ತಿದ್ದೀರಿ. ಇದ್ರ ಮೇಲೆ ಏನನ್ನಂತ ಕಲ್ತಿದ್ರಿ, ಏನಂತ ಇದ್ರ ಬಗ್ಗೆ ನೀವು ತಿಳ್ಕೊಂಡಿದ್ರಿ? ಯಾರಾದ್ರೂ ಹೇಳ್ಬೋದಾ ದಶಮಾಂಶಗಳ ಬಗ್ಗೆ? ಲಾಸ್ಟ್ ತರಗತಿ ಅಂದ್ರೆ ಹಿಂದಿನ ತರಗತಿಯಲ್ಲಿ ಏನೇನ್ ಕಲ್ತಿದ್ರಿ ನೀವು ತಿಳ್ಕೊಬೋದಾ? ನೀವ್ ಹೇಳ್ಬೋದಾ ನನ್ಗೆ?
ಆ ಸೊ ನೀವ್ ಏನೇನ್ ಕಲ್ತಿದ್ರಿ? ದಶಮಾಂಶಗಳ ಅರ್ಥವನ್ನ ಕಲ್ತಿದ್ರಿ, ಹೌದಾ ಇಲ್ಲ? ಒಂದೇದು ಅದರ ಅರ್ಥ, ಅದರ ಉಪಯೋಗ ನಾವು ಎಲ್ ಮಾಡ್ತೀವಿ ಅಂತರ ಅದರ ಪ್ಲೇಸ್ ವ್ಯಾಲ್ಯೂಸ್, ಹೌದಾ? ಪ್ಲೇಸ್ ವ್ಯಾಲ್ಯೂಸ್, ಯಾವ ಒಂದು ಸಂಖ್ಯೆ ಯಾವ ಒಂದು ಪೊಸಿಷನ್ ಅಲ್ಲಿ ಇದೆ, ಆ ಪೊಸಿಷನ್ ಏನ್ ಮೌಲ್ಯ ಅಂತ ತಿಳ್ಕೊಂಡ್ವಿ. ನಂತರ ಏನ್ ಕಲಿತ್ವಿ? ದಶಮಾಂಶಗಳನ್ನ ಪರಿವರ್ತನೆ ಮಾಡೋದು, ಪರಿವರ್ತನೆ ಮಾಡೋದು, ಹೌದಾ? ಪರಿವರ್ತನೆ, ದಶಮಾಂಶಗಳ ಪರಿವರ್ತನೆ ಮಾಡೋದು ಅಂದ್ರೆ, ಪರಿವರ್ತನೆ ಅಂದ್ರೆ ಏನು? ರುಪಿ ಮತ್ತು ಪೈಸೆದಲ್ಲಿ ಬದಲಾವಣೆಗಳು ಮಾ ಪರಿವರ್ತನೆ ಮಾಡೋದು, ನಂತರ ಕೆಜಿ ಮತ್ತು ಗ್ರಾಮ್ನಲ್ಲಿ ಮಾಡೋದು, ಹೌದಾ? ನಂತರ ಆ ಮಿಲಿಮೀಟರ್ ಸೆಂಟಿಮೀಟರ್ ನಲ್ಲಿ ಏನು ಪರಿವರ್ತನೆ ಮಾಡಬಹುದು, ಸೆಂಟಿಮೀಟರ್ ಮೀಟರ್ ನಲ್ಲಿ ಪರಿವರ್ತನೆ ಮಾಡೋದು, ಕಿಲೋಮೀಟರ್ ಮೀಟರ್ ನಲ್ಲಿ ಪರಿವರ್ತನೆ ಮಾಡೋದು, ಈ ರೀತಿ ನೀವು ಪರಿವರ್ತನೆ ಮಾಡೋದನ್ನ ಕಲ್ತಿದ್ರಿ. ನಂತರ ಮತ್ತೇನ್ ಕಲಿತ್ರಿ ಇದ್ರೊಳಗ? ಇದ್ರೊಳಗ ನಾವು ಸ ದಶಮಾಂಶಗಳನ್ನು ಕೂಡ್ಸುವುದು ಮತ್ತ ಕಳಿಯುವುದ ಬಗ್ಗೆ ಕಲ್ತಿದ್ವಿ, ಹೌದಾ ಇಲ್ಲ? ಕೂಡಿಸುವುದು ಮತ್ತು ಕಲಿಯುವು ಕಳಿಯುವುದು ಅದ್ರ ಬಗ್ಗೆ ನಾವು ಕಲಿತಿದ್ವಿ, ಹೌದಾ? ಸೊ ಈ ಇಷ್ಟ. ಆಮೇಲೆ ಎಕ್ಸ್ಪಾನ್ಷನ್, ದಶಮಾಂಶಗಳನ್ನ ಎಕ್ಸ್ಪಾಂಡ್ ಮಾಡಿದಾಗ ಅದರದ್ದು ಮೌಲ್ಯ ಯಾವ ರೀತಿ ಬರುತ್ತೆ ಅಂತ ಕೂಡ ಕಲ್ತಿದ್ವಿ. ಸೊ ಈ ಒಂದು ಐದು ವಿಷಯಗಳನ್ನ ನೀವ್ ಏನ್ ಮಾಡಿದ್ರಿ ಆ ನಿಮ್ಮ ಹಿಂದಿನ ತರಗತಿ ಅಂದ್ರೆ ಆರನೇ ತರಗತಿಯಲ್ಲಿ ಕಲಿತಿದ್ರಿ, ಹೌದಾ ಇಲ್ಲ? ಸೊ ಇವತ್ತಿನ ಕ್ಲಾಸ್ ನಲ್ಲಿ ಇದ್ರಲ್ಲಿ ಇದನ್ನ ಒಂದ್ ಸ್ವಲ್ಪ ರಿವೈಸ್ ಮಾಡೋಣ, ಓಕೆ? ಸೊ ಮೊದಲನೇದಾಗಿ ದಶಮಾಂಶಗಳ ಅರ್ಥ ಅಥವಾ ಉಪಯೋಗ. ದಶಮಾಂಶಗಳನ್ನ ಅರ್ಥ ಅಂದ್ರೆ ಏನು ಮಕ್ಕಳೇ? ದಶಮಾಂಶಗಳನ್ನ ಎದಕ್ಕೆ ನಾವು ಉಪಯೋಗಿಸ್ತೀವಿ? ಯಾರಾದ್ರೂ ಹೇಳ್ಬಹುದಾ? ನಾವು ಒಂದು ಪೂರ್ಣ ಸಂಖ್ಯೆಯನ್ನ, ಪೂರ್ಣ ಸಂಖ್ಯೆಗಳಲ್ಲಿ ನಾವು ಏನ್ ಮಾಡ್ಬೇಕಿರ್ತೈತಿ, ಯಾವತ್ತು ನಮ್ಗೆ ಭಿನ್ನ ರಾಶಿಯಲ್ಲಿ ಅದನ್ನ ಅಳಿಲಿಕ್ಕೆ ಬರೋದಿಲ್ಲ. ಯಾವುದೇ ಸಂಖ್ಯೆ ಒಂದು ಅಳತೆಯನ್ನ ನಾವು ಮಾಡ್ಬೇಕಂದ್ರೆ ಪೂರ್ಣ ಸಂಖ್ಯೆಗಳಲ್ಲಿ ಭಾಗಗಳ ಬಂದಾಗ ನಾವು ಭಿನ್ನ ರಾಶಿಯಲ್ಲಿ ಭಾಗಗಳನ್ನ ಮಾಡಿ ಅಳೆಯುವುದು ಸ್ವಲ್ಪ ಕಷ್ಟ ಆಗುತ್ತೆ. ಆ ಸಮಯದಲ್ಲಿ ನಾವು ಬಳಕೆ ಮಾಡೋದು ಯಾವುದು? ದಶಮಾಂಶಗಳು ಅಂತ ಹೇಳ್ತೀವಿ. ದಶಮಾಂಶಗಳು ಅಂದ್ರೆ ಏನು? ದಶ ಅಂದ್ರೆ ಹತ್ತರದಲ್ಲಿ ನಾವ್ ಏನ್ ಮಾಡ್ಕೊಂತ ಹೋಗ್ತೀವಿ, ಪ್ರತಿಯೊಂದು ನಂಬರ್ಗಳು ಸಂಖ್ಯೆಗಳನ್ನ ಹತ್ತರದಲ್ಲಿ ಏನ್ ಮಾಡ್ಕೊಂತ ಹೋಗ್ತೀವಿ, ಅದನ್ನ ನಾವು ಡಿವೈಡ್ ಮಾಡ್ಕೊಂತ ಹೋಗ್ತೀವಿ. ಅದರಲ್ಲಿ ಭಾಗಗಳನ್ನ ಮಾಡ್ಕೊಂತ ನಾವೇನ್ ಮಾಡ್ತೀವಿ, ಒಂದು ವಸ್ತು ಆಗ್ಲಿ ಅಥವಾ ಯಾವುದೇ ಒಂದು ಆ ಏನು ಆ, ವಸ್ತು ಆಗ್ಲಿ ಅದನ್ನ ಅಳಿಲಿಕ್ಕೆ ನಾವೇನ್ ಮಾಡ್ತೀವಿ, ದಶಮಾಂಶಗಳನ್ನ ಉಪಯೋಗಿಸ್ತೀವಿ, ಹೌದಾ? ಸ್ಮಾಲರ್ ಯೂನಿಟ್ಸ್ ಆಫ್ ಮೆಷರ್ಮೆಂಟ್ ಅಂತ ಹೇಳ್ತೀವಿ ನಾವು. ದಶಮಾಂಶಗಳು ಯೂಶಲಿ ಉಪಯೋಗ ಆಗೋದು ಎಲ್ಲಿ? ಮೆಷರ್ಮೆಂಟ್ ಮಾಡೋದಲ್ಲಿ. ಸ್ಮಾಲರ್ ಯೂನಿಟ್ಸ್ ನಮಗೆ ಬೇಕಾಗಿತ್ತು ಅಂದ್ರೆ ನಾವೇನ್ ಮಾಡ್ತೀವಿ, ದಶಮಾಂಶಗಳನ್ನ ಉಪಯೋಗಿಸ್ತೀವಿ. ನಂತರ ದಶಮಾಂಶಗಳಲ್ಲಿ ಇರುವಂತ ಪ್ಲೇಸ್ ವ್ಯಾಲ್ಯೂಸ್ ಯಾವ ರೀತಿ ಇರ್ತವೆ, ಸೊ ಈಗ ನಿಮ್ಗ ತೋರಿಸ್ತೀನಂತ ಮಕ್ಳೇ ನಾನು.
ಎಸ್, ಸೊ ಎಲ್ಲರಿಗೂ ಕಾಣ್ಲಿಕ್ಕತ್ತದ. ಇವು ಇಂಗ್ಲಿಷ್ ನಲ್ಲಿ ಇದಾವ ಮಕ್ಳೇ, ಅದರದ್ದು ಕನ್ನಡ ವರ್ಡ್ಸ್ ನಾನು ಹೇಳ್ತೀನಂತ ನಿಮಗೆ, ಸರಿನಾ? ಸೊ ಇದೇನಿದೆ, ಇದಕ್ಕೆ ನಾವ್ ಒನ್ಸ್ ಅಂತ ಅಂದ್ರೆ ಇದು ಕ- ಇನ್ ಕನ್ನಡದಲ್ಲಿ ಏನಂತ ಹೇಳ್ತೀವಿ ನಾವು? ಬಿಡಿ ಅಂತ ಹೇಳ್ತೀವಿ. ಬಿಡಿ, ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಹೌದಾ? ಹತ್ತು ಸಾವಿರ ಆದ್ಮೇಲೆ ಏನ್ ಬರುತ್ತೆ? ಒಂದ್ ಲಕ್ಷ, ನಂತರ ಹತ್ತು ಲಕ್ಷ, ಒಂದ್ ಕೋಟಿ. ಇವೆಲ್ಲ ಏನ್ ಮಕ್ಳೇ, ಇವು ನಾವು ಸಾಧಾರಣ ಅಂದ್ರೆ ನಾರ್ಮಲಿ ಡೇ ಟು ಡೇ ನಾವು ದಿನಾಲು ಬಳಸುವಂತ ಒಂದು ನಾರ್ಮಲ್ ಪ್ಲೇಸ್ ವ್ಯಾಲ್ಯೂ ಆಯ್ತು ಇದು, ಹೌದಾ ಇಲ್ಲೋ? ಪ್ಲೇಸ್ ವ್ಯಾಲ್ಯೂ ಆಯ್ತು. ಆದ್ರೆ ಇಲ್ಲಿ ಏನಿದೆ, ಇಲ್ಲಿ ಒಂದೇನ್ ಚುಕ್ಕಿ ಹಾಕಿವಲ್ಲ, ಚುಕ್ಕಿ ಈ ಕಡೆ ಏನಿದೆ, ಇವೆಲ್ಲ ಏನು? ಇವು ದಶಮಾಂಶಗಳ ಒಂದು ಕೋಷ್ಟಕ ಅಥವಾ ದಶಮಾಂಶಗಳ ಏನು ಪ್ಲೇಸ್ ವ್ಯಾಲ್ಯೂಸ್ ಅಂತ ಹೇಳ್ತೀವಿ. ಟೆನ್ಸ್ ಅಂದ್ರೆ ಏನು? ದಶಾಂಶ ಅಂತ ಹೇಳ್ತೀವಿ. ಹಂಡ್ರೆಡ್ಸ್ ಅಂದ್ರೆ ಶತಾಂಶ, ನಂತರ ಬರುದು ಥೌಸಂಡ್ಸ್, ಅದಕ್ಕೆ ಸಹಸ್ರಾಂಶ ಅಂತ ಹೇಳ್ತೀವಿ ನಾವು, ಹೌದಾ ಇಲ್ಲೋ? ದಶಾಂಶ, ಶತಾಂಶ, ಸಹಸ್ರಾಂಶ ಅಂತ ಹೇಳ್ತೀವಿ. ಸೊ ಇದೇನು ಮಕ್ಕಳೇ, ಇದು ನಮ್ದು ಒಂದು ಡೆಸಿಮಲ್ ನಂಬರ್ಸ್ ನಲ್ಲಿ ಇರುವಂತ ಒಂದು ಪ್ಲೇಸ್ ವ್ಯಾಲ್ಯೂ. ಇಲ್ಲಿ ನೀವು ಗಮನ ಕೊಟ್ರೆ ಇಲ್ಲಿ ಏನಾಗಿದೆ, ಇಲ್ಲಿ ಒಂದ್ ನಂಬರ್ ಬರ್ದಿದ್ದೇವೆ ನಾವು two five three six point two five four. ಇದನ್ನ ನಾವು ಒಂದು ಯಾವ ರೀತಿ ಓದ್ತೀವಿ, ಒಂದು ಡೆಸಿಮಲ್ ನಂಬರ್ ದಶಮಾಂಶಗಳನ್ನ ಯಾವ ರೀತಿ ಓದ್ತೀವಿ, ಈ ನಂಬರ್ ಅನ್ನ ಓದ್ ತೋರಿಸಿ ಅಂದ್ರೆ ನೀವು ಯಾವ ರೀತಿ ಓದ್ತೀರಾ ಮಕ್ಳೇ? ಇದಕ್ಕೆ ನಾವ್ ಹೆಂಗ್ ಹೇಳ್ತೀವಿ? ಎರಡ್ ಸಾವಿರದ ಐದುನೂರ ಮೂವತ್ತಾರು ಪಾಯಿಂಟ್ ಎರಡು ಐದು ನಾಲ್ಕು. ಈ ರೀತಿ ನೀವು ಒಂದು ಡೆಸಿಮಲ್ ನಂಬರ್ ಅಥವಾ ದಶಮಾಂಶದ ಸಂಖ್ಯೆಯನ್ನ ಓದ್ತೀರಿ, ಸರಿನಾ? ನಾವು ಯಾವತ್ತಿದ್ರು ನಮ್ದೇ ನೀವು ನಾರ್ಮಲ್ ಸಾಧಾರಣವಾಗಿರುವಂತ ಒಂದು ಪ್ಲೇಸ್ ವ್ಯಾಲ್ಯೂ ಅಲ್ಲಿ ಬರುವಂತಹ ಸಂಖ್ಯೆಗಳೇನಿರ್ತಾವಲ್ಲ ಈ ಇವು ಇವನ್ನ ನಾವು ಕೂಡಿಸೇ ಓದ್ತೀವಿ, ಎರಡ್ ಸಾವಿರ ಐದ್ನೂರ ಮೂವತ್ತಾರು ಅಂತ. ಆದ್ರೆ ಪಾಯಿಂಟ್ ಚುಕ್ಕಿ ನಂತರ ಈ ಕಡೆ ಏನ್ ಸಂಖ್ಯೆಗಳು ಬರ್ತಾವಲ್ಲ, ಡೆಸಿಮಲ್ ನಂಬರ್ಸ್ ಅಥವಾ ದಶಮಾಂಶಗಳ ಸಂಖ್ಯೆ ಏನ್ ಬರ್ತಾವಲ್ಲ, ಅವನು ನಾವ್ ಯಾವತ್ತಿದ್ರು ಬಿಡಿಸಿ ಓದ್ಬೇಕು, ಕೂಡಿಸಿ ಓದೋಂಗಿಲ್ಲ. ಎರಡ್ ನೂರ ಐವತ್ನಾಕ್ ಅಂತ ನೀವು ಅನ್ನಲ್ಲ ಇದನ್ನ, ಎರಡು ಐದು ನಾಲ್ಕು ಅಂತ ಈ ರೀತಿ ಬಿಡಿಸಿ ಓದ್ತೀರಿ, ಹೌದಾ? ಸೊ ಇದನ್ನ ಮತ್ತೊಮ್ಮೆ ಹೇಳ್ತೀನಿ, ಯಾವ ರೀತಿ ಓದ್ತೀರಿ ನೀವು? ಎರಡ್ ಸಾವಿರದ ಐದುನೂರ ಮೂವತ್ತಾರು ಪಾಯಿಂಟ್ ಎರಡು ಐದು ನಾಲ್ಕು ಅಂತ ಹೇಳ್ತೀವಿ. ಸೊ ಇದ್ರನ್ನ ಸ್ವಲ್ಪ ಇಲ್ಲಿ ನೀವು ಗಮನ ಕೊಟ್ರೆ ನೋಡಿ, ಇಲ್ಲಿ ಈ ಯಾ ಇದು ಯಾವ ಪ್ಲೇಸ್ ಅಲ್ಲಿ ಇದೆ? ನಾಲ್ಕು ಸಹಸ್ರಾಂಶ ಪ್ಲೇಸ್ ನಲ್ಲಿದೆ, ಹೌದಾ? ಸಹಸ್ರಾಂಶ ಒಂದು ಪೊಸಿಷನ್ ಅಲ್ಲಿ ಇದೆ. ನಂತರ ಐದು ಯಾವ ಒಂದು ಪ್ಲೇಸ್ ನಲ್ಲಿದೆ ಅಥವಾ ಜಾಗದಲ್ಲಿದೆ? ಶತಾಂಶ ಜಾಗದಲ್ಲಿದೆ, ಹೌದಾ? ಹಂಡ್ರೆಡ್ಸ್ ನಲ್ಲಿ ತೋರಿಸಿದ್ದೇವೆ ನಾವು, ಅದು ಯಾವುದು? ಶತಾಂಶ ಅಂತ ಹೇಳ್ತೀವಿ. ನಂತರ ಎರಡು ಟೆನ್ಸ್ ಪೊಸಿಷನ್ ಅಂದ್ರೆ ದಶಾಂಶ ಪ್ಲೇಸ್ ನಲ್ಲಿ ಬಂದಿದೆ, ಇಲ್ಲಿ ಬಂತು ಚುಕ್ಕಿ. ನಂತರ ಆರು ಬಿಡಿ ಸ್ಥಳದಲ್ಲಿದೆ, ಮೂರು ಹತ್ತು ಸ್ಥಳದಲ್ಲಿದೆ, ಐದು ನೂರು ಸ್ಥಳದಲ್ಲಿದೆ, ಎರಡು ಸಾವಿರ ಸ್ಥಳದಲ್ಲಿ ಇದೆ ಮಕ್ಕಳೇ, ಹೌದಾ? ಸೊ ಇಲ್ಲಿ ಒಂದ್ ಸ್ವಲ್ಪ ಬದಲಾವಣೆಗಳು ಮಾಡೋಣ ಅಂತ.
ಏನ್ ತಗೊಂಡೆ ನಾನಿದು? ಇದನ್ನ ಯಾವ ರೀತಿ ಓದ್ತೀರಿ ನೀವು? ಹನ್ನೆರಡು ಪಾಯಿಂಟ್ ಐದ್ ಅಂತ ಓದ್ತೀರಿ. ಸೊ ಐದು ಯಾವ ಜಾಗದಲ್ಲಿ ಬಂತು ಮಕ್ಳೇ? ದಶಾಂಶ ಜಾಗದಲ್ಲಿ ಬಂತು. ನಂತರ ಡೆಸಿಮಲ್ ಪಾಯಿಂಟ್ ಇದು. ನಂತರ ಎರಡು ಯಾವ ಜಾಗದಲ್ಲಿ ಬಂತು? ಬಿಡಿ ಸ್ಥಳದಲ್ಲಿ ಬಂತು. ಒಂದು ಹತ್ತು ಸ್ಥಳದಲ್ಲಿ ಬಂತು. ಇಲ್ಲಿ ನೀವು ನೋಡ್ಕೋಬಹುದು ಈ ರೀತಿ, ಹೌದಾ? ಸೊ ಈ ರೀತಿ ನಾವ್ ಏನ್ ಮಾಡ್ತೀವಿ, ದಶಾಂಶಗಳ ಒಂದು ಪ್ಲೇಸ್ ವ್ಯಾಲ್ಯೂ ಅನ್ನ ಕಂಡು ಹಿಡಿತೀವಿ, ಹೌದಾ? ಅದು ಯಾವತ್ತಿದ್ರು ನಾರ್ಮಲ್ ಪ್ಲೇಸ್ ವ್ಯಾಲ್ಯೂ, ನಮ್ಮ ನಾರ್ಮಲ್ ಸಂಖ್ಯೆಗಳನ್ನ ಏನ್ ನಾವು ಬಳಸ್ತೀವಲ್ಲ ಅದ್ರದ್ದು ಪ್ಲೇಸ್ ವ್ಯಾಲ್ಯೂ ಜೊತೆಗೆ ನಾವು ದಶಮಾಂಶಗಳ ಕೋಷ್ಟಕ ಅಥವಾ ಪ್ಲೇಸ್ ವ್ಯಾಲ್ಯೂ ಅನ್ನು ಕೂಡ ಏನ್ ಮಾಡ್ತೀವಿ, ಅದನ್ನ ಕೂಡಿಸಿ ನಾವ್ ಈ ರೀತಿ ಒಂದು ಹೊಸ ಪ್ಲೇಸ್ ವ್ಯಾಲ್ಯೂದಲ್ಲಿ ನಾವ್ ಏನ್ ಮಾಡ್ತೀವಿ, ದಶಮಾಂಶಗಳನ್ನ ಓದ್ತೀವಿ, ಬರಿತೀವಿ, ಹೌದಾ? ಓಕೆ, ಈಗ ಇಲ್ಲಿ ನೋಡಿ. ಸೊ ಈಗ ಹೇಳ್ಬೋದಾ ನೀವು ಯಾ ಯಾ ನಂಬರ್ ಯಾ ಯಾ ಜಾಗದಲ್ಲಿ, ಯಾ ಯಾ ಸಂಖ್ಯೆ ಯಾ ಯಾ ಜಾಗದಲ್ಲಿದೆ, ಮೂರದ ಸ್ಥಳ ಏನು ಮಕ್ಳೇ, ಇದು ಯಾ ಒಂದು ಜಾಗದಲ್ಲಿದೆ ಅಂತ ಹೇಳ್ಬೋದಾ ನೀವು? ಇದು ಎದ್ರೊಳಗ್ ಬರುತ್ತೆ ಅಂತ? ಇದು ಸಹಸ್ರಾಂಶದಲ್ಲಿ ಬರುತ್ತೆ, ಹೌದಾ? ಚೆಕ್ ಮಾಡೋಣ ಹೀಗೆ ನೋಡಿ, ಥೌಸಂಡ್ಸ್ ಅಂದ್ರೆ ಸಹಸ್ರಾಂಶದಲ್ಲಿದೆ. ನಂತರ ಎರಡು, ಇದು ಎದ್ರೊಳಗಿದೆ? ಇದು ಶತಾಂಶ ಜಾಗದಲ್ಲಿದೆ, ಹಂಡ್ರೆಡ್ಸ್ ಅಂತ ಹೇಳ್ತೀವಿ ನಾವು. ನಂತರ ಎರಡು, ಇದು ಯಾವ ಸ್ಥಳದಲ್ಲಿದೆ? ಇದು ದಶಾಂಶ ಅಂದ್ರೆ ಟೆನ್ಸ್ ಪೊಸಿಷನ್ ಅಲ್ಲಿ ಇದೆ, ಸ್ಥಳದಲ್ಲಿ ಇದೆ, ದಶಾಂಶ ಸ್ಥಳದಲ್ಲಿ ಇದೆ. ನಂತರ ಇದೇನು ಡೆಸಿಮಲ್ ಪಾಯಿಂಟ್ ಅಂತ ಹೇಳ್ತೀವಿ ನಾವು, ಚುಕ್ಕಿ ಅಂತ ಹೇಳ್ತೀವಿ. ಈಗ ಹೇಳ್ಬೋದಾ ಆರು ಯಾವ ಸ್ಥಳದಲ್ಲಿದೆ? ಬಿಡಿ ಸ್ಥಳದಲ್ಲಿ ಇದೆ ನೋಡಿ ಮಕ್ಳೇ. ನಂತರ ಎರಡು ಹತ್ತರ ಸ್ಥಳದಲ್ಲಿದೆ, ನಾಲ್ಕು ನೂರು ಸ್ಥಳದಲ್ಲಿದೆ, ಒಂಬತ್ತು ಸಾವಿರ ಸ್ಥಳದಲ್ಲಿದೆ, ಸೊನ್ನೆ ಹತ್ತು ಸಾವಿರ ಸ್ಥಳದಲ್ಲಿದೆ, ಎಂಟು ಒಂದು ಲಕ್ಷ ಸ್ಥಳದಲ್ಲಿ ಇದೆ, ಹೌದಾ ಇಲ್ಲೋ? ಎಸ್. ಈಗ ನೋಡೋಣವಾ, ಇಲ್ಲಿ ನೋಡಿ ಈ ರೀತಿ, ಹೌದಾ? ಒಂದು ಲಕ್ಷ ಬಂತು ನೋಡಿ ಇಲ್ಲಿ, ಎಂಟು ಲಕ್ಷ ಅಂತ ಬರುತ್ತೆ, ಹೌದಾ ಇಲ್ಲೋ? ಸೊ ಈ ರೀತಿ ಮತ್ತೊಂದೊಂದು ಹೊಸ ನಂಬರ್ ತಗೊಳ್ಳೋಣಂತ. ಈಗ ಹೇಳ್ರಿ, ಇದ್ ಯಾವ ಸ್ಥಳದಲ್ಲಿದೆ ಹೇಳ್ಬೋದಾ? ಸಹಸ್ರಾಂಶ ಸ್ಥಳದಲ್ಲಿದೆ, ಹೌದಾ? ನಂತರ ಏಳು ಶತಾಂಶ ಸ್ಥಳದಲ್ಲಿದೆ, ಎರಡು ದಶಾಂಶ ಸ್ಥಳದಲ್ಲಿದೆ, ಆರು ಬಿಡಿ ಸ್ಥಳದಲ್ಲಿದೆ, ಮೂರು ಹತ್ತು ಸ್ಥಳದಲ್ಲಿದೆ, ಐದು ನೂರು ಸ್ಥಳದಲ್ಲಿದೆ, ಆರು ಸಾವಿರ ಸ್ಥಳದಲ್ಲಿದೆ, ನಂತರ ಈ ಆರು ಹತ್ತು ಸಾವಿರ ಸ್ಥಳದಲ್ಲಿ ಇದೆ ಮಕ್ಕಳೇ, ಹೌದಾ? ಸೊ ಈ ರೀತಿ ನೀವೇನ್ ಮಾಡಬಹುದು, ಕೊಟ್ಟಂತ ಯಾವುದೇ ಒಂದು ದಶಮಾಂಶಗಳ ಸಂಖ್ಯೆ ಇರ್ಲಿ, ಈ ರೀತಿ ನೀವು ಅದರದ್ದು ಪ್ಲೇಸ್ ವ್ಯಾಲ್ಯೂ ಅನ್ನ ಕಂಡು ಹಿಡಿತೀರಿ, ಹೌದಾ ಇಲ್ವೋ? ಎಸ್. ಈಗ ಅದರದ ಎಕ್ಸ್ಪಾನ್ಷನ್ ಫಾರ್ಮ್ ಬಗ್ಗೆ ತಿಳ್ಕೊಳ್ಳೋಣಂತ. ಸೊ ಎಕ್ಸ್ಪಾನ್ಷನ್ ಯಾವ ರೀತಿ ಮಾಡ್ತೀವಿ ನಾವು ಅಂತ ತಿಳ್ಕೊಳ್ಳಿಕ್ಕೆ, ಇಲ್ಲಿ ತೋರಿಸ್ಲಿಕ್ಕೆ ಮುಂಚೆ ನಾನು ಏನ್ ಮಾಡ್ತೀನಿ, ನಿಮ್ಗೆ ಇಲ್ಲಿ ಒಂದು ಉದಾಹರಣೆಗೆ ತೋರಿಸ್ತೀನಂತ.
ಸೊ ನೀವು ಯಾವ ರೀತಿ ಅದನ್ನ ಎಕ್ಸ್ಪಾಂಡ್ ಮಾಡ್ತೀರಿ, ಬಿಡಿಸಿ ಯಾವ ರೀತಿ ಬರೀತೀರಿ, ಹೌದಾ? ಸೊ ಉದಾಹರಣೆಗೆ ಒಂದು ಸಂಖ್ಯೆಯನ್ನ ತಗೊಂಡು ಅದನ್ನ ಬಿಡಿಸ್ಲಿಕ್ಕೆ ನಿಮಗೆ ತೋರಿಸ್ಕೊಡ್ತೀನಿ ನಾನು. ಒಂದ್ ನಿಮಿಷ. ಸೊ ಎರಡ್ ಎರಡ್ ನೂರ ಐವತ್ಮೂರು ಪಾಯಿಂಟ್ ನಾಲ್ಕು ಅಂತ ಇದೆ. ಇದನ್ನ ಯಾವ ರೀತಿ ನೀವು ಬಿಡಿಸಿ ಬರೀತೀರಿ? ಟೂ ಇದು ಇದು ಯಾವ ಪ್ಲೇಸ್ ನಲ್ಲಿದೆ ಮಕ್ಕಳೇ? ಇದು ದಶಾಂಶ ಸ್ಥಳದಲ್ಲಿದೆ. ನಾಲ್ಕು ಯಾವ ಸ್ಥಳದಲ್ಲಿದೆ? ದಶಾಂಶ ಸ್ಥಳದಲ್ಲಿದೆ. ಇದು ಬಿಡಿ ಸ್ಥಳದಲ್ಲಿದೆ. ಇದು ಹತ್ತರ ಸ್ಥಳದಲ್ಲಿದೆ. ಇದು ನೂರು ಸ್ಥಳದಲ್ಲಿದೆ. ಹಾಗಾಗಿ ಇದನ್ನ ನಾವು ನೂರರಿಂದ ಪ್ರಾರಂಭ ಮಾಡ್ಬೇಕು. ಎರಡ್ ಇಂಟು ನೂರು ಪ್ಲಸ್ ಐದ್ ಇಂಟು ಹತ್ತು ಪ್ಲಸ್ ಮೂರ್ ಇಂಟು ಒಂದು, ಹೌದಾ? ನಂತರ ಪ್ಲಸ್ ನಾಲ್ಕು ಇಂಟು ಯಾವ್ದ್ರಲ್ಲಿದೆ? ಇದು ದಶಾಂಶದಲ್ಲಿದೆ. ಅಂದ್ರೆ ನಾಲ್ಕು ಇಂಟು ಒನ್ ಅಪಾನ್ ಟೆನ್ ಅಥವಾ ಒನ್ ಟೆಂತ್ ಅಂತ ನಾವ್ ಹೇಳ್ತೀವಿ, ಹೌದಾ? ಸೊ ಈ ರೀತಿ ನೀವೇನ್ ಮಾಡ್ತೀರಿ, ಕೊಟ್ಟಂತ ಒಂದು ದಶಮಾಂಶಗಳ ಸಂಖ್ಯೆಯನ್ನ ಬಿಡಿಸಿ ಬರೀತೀರಿ, ಹೌದಾ? ಸೊ ಇದೇನು ಟಾಪಿಕ್ ಇದೆ ಅಲ್ಲ, ಎಕ್ಸ್ಪಾನ್ಷನ್ ಅಥವಾ ಬಿಡಿಸಿ ಬರೆಯುವುದು ದಶಮಾಂಶಗಳನ್ನು, ಅದನ್ನ ನಾನು ಏನ್ ಮಾಡ್ತೀನಿ ಮುಂದಿನ ಕ್ಲಾಸ್ ಅಲ್ಲಿ ಇನ್ನಷ್ಟು ವಿಸ್ತಾರವಾಗಿ ನಿಮಗೆ ತಿಳಿಸಿ ಕೊಡ್ತೀನಂತ. ಸೊ ಕ್ಲಾಸ್ ಮುಗಿಸುವ ಮುಂಚೆ ಒಂದು ವಿಷಯನ್ನ ನಾನಿಲ್ಲಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ ಮಕ್ಳೇ. ಸೊ ಇದು ಏನ್ ಹೇಳಲಿಕ್ಕತ್ತದ ಈ ಚಿತ್ರ ನಿಮ್ಗೆ? ಯಾರಾದ್ರೂ ಹೇಳ್ಬೋದಾ? ಇದನ್ನ ಓದ್ಬೋದಾ? ಜೋರಾಗಿ ಕ್ಲಾಸ್ ಅಲ್ಲಿ ಓದಿ ಮಕ್ಳೇ, ಇದು ಈ ಸೆಂಟೆನ್ಸ್ ಏನ್ ಹೇಳ್ತದ ಅಂತ. Try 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 until you succeed ಅಂತ ಹೇಳಿಕತ್ತದ. ಅದರ ಅರ್ಥ ಏನು ಮಕ್ಳೇ? ನೀವು ಎಲ್ಲಿ ತನ ನಿಮ್ಮ ಜೀವನದಲ್ಲಿ ಸಫಲತೆಯನ್ನು ಪಡೆಯೋದಿಲ್ಲ, ನೀವು ಸಕ್ಸಸ್ಫುಲ್ ಆಗೋದಿಲ್ಲ, ಅಲ್ಲಿ ತನ ನೀವ್ ಏನ್ ಮಾಡ್ಬೇಕು ಮಕ್ಳೇ? ನೀವು ಯಾವತ್ತೂ ಟ್ರೈ ಮಾಡ್ಬೇಕು, ನೀವು ಪ್ರಯತ್ನ ಮಾಡ್ಬೇಕು ಅಂತ ಹೇಳ್ತಿದೆ. ಪ್ರಯತ್ನ ಮಾಡಿದ್ರೆ ಏನಾಗುತ್ತೆ, ನೀವು ಜೀವನದಲ್ಲಿ ಗೆಲುವಿನ ಒಂದು ಏನಂತ ಗೆಲುವು ಇರುತ್ತಲ್ಲ, ಅದನ್ನು ಕಾಣ್ತೀರಿ, ಯಶಸ್ಸನ್ನು ಕಾಣ್ತೀರಿ ಅಂತ ನಾವ್ ಹೇಳ್ಬೋದು, ಹೌದೋ ಇಲ್ವೋ? ನೀವು ಪ್ರಯತ್ನನೇ ಪಡ್ಲಿಲ್ಲ ಅಂದ್ರೆ ಗೆಲ್ಲಿಕ್ ಹೇಗ್ ಸಾಧ್ಯ? ಫಾರ್ ಎಕ್ಸಾಂಪಲ್, ಈಗ ಪರೀಕ್ಷೆಯಲ್ಲಿ ಮೊದಲನೇ ಸ್ಥಾನ ನೀವು ಪಡಿಬೇಕು ಅಂದ್ರೆ ಮೊದಲನೇ ಸ್ಥಾನ ಪಡಿಲಿಕ್ ನೀವ್ ಏನ್ ಮಾಡ್ಬೇಕು? ನೀವು ದಿನಾಲು ಓದ್ಬೇಕು. ಮನೆಗೆ ಹೋಗಿ ಕ್ಲಾಸ್ ನಲ್ಲಿ ಕಲಿಸಿದಂತಹ ಪಾಠವನ್ನು ಓದ್ಕೊಂತಾನೆ ಇರ್ಬೇಕು, ರಿವೈಸ್ ಮಾಡ್ಬೇಕು, ಹೌದಾ ಇಲ್ವೋ? ನೀವು ಪ್ರತಿದಿನ ಅದ್ರ ತಕ್ಕಂಗ್ ನೀವು ಏನು ಎಫರ್ಟ್ಸ್ ಹಾಕಿದ್ರೆ, ನೀವು ಪ್ರಯತ್ನ ಮಾಡಿದ್ರೆ ನಿಮ್ಗೆ ಏನಾಗುತ್ತೆ, ಎಕ್ಸಾಮ್ ಟೈಮ್ ಅಲ್ಲಿ, ಪರೀಕ್ಷೆ ಟೈಮ್ ಅಲ್ಲಿ ನೀವು ಸರಿಯಾಗಿ ಏನಾಗುತ್ತೆ ಓದ್ಕೊಂಡು ಮೊದಲನೇ ಸ್ಥಾನ ಪಡಿಲಿಕ್ಕೆ ಬಹಳ ಈಸಿ ಆಗ್ಬಿಡುತ್ತೆ, ಸುಲಭ ಆಗ್ಬಿಡುತ್ತದೆ, ಹೌದೋ ಇಲ್ಲೋ? ಬರೇ ಪರೀಕ್ಷೆ ಒಂದೇ ಅಲ್ಲ ಮಕ್ಳೇ, ಜೀವನದಲ್ಲಿಯೂ ಕೂಡ ಹಾಗೆ. ನಿಮ್ಮಲ್ಲಿ ಯಾವುದೇ ಕಷ್ಟಗಳು ಬಂದ್ರು ನೀವು ಏನ್ ಮಾಡ್ಬೇಕು? ನೀವು ಪ್ರಯತ್ನ ಪಡ್ಬೇಕು. ಪ್ರಯತ್ನ ಪಟ್ರೆ ಮಾತ್ರ ನೀವೇನು ಆಗ್ತೀರಿ, ಜೀವನದಲ್ಲಿ ಯಶಸ್ಸನ್ನು ಕಾಣ್ತೀರಿ. ಶಾರ್ಟ್ಕಟ್ಸ್ ನೀವು ಬಳಕೆ ಮಾಡಿದ್ರೆ ನಿಮ್ಗೆ ಯಶಸ್ಸು ಬಹುದಿನ ಕಾಲ ಇರೋದಿಲ್ಲ. ಸ್ವಲ್ಪ ಸಮಯಕ್ಕೆ ಮಾತ್ರ ನಿಮ್ಗೆ ಆ ಯಶಸ್ಸು ಸಿಗಬಹುದು, ಆದ್ರೆ ನಿಮಗೆ ಬಹುದಿನಗಳ ಕಾಲ ಅದು ಯಶಸ್ಸು ಉಳಿಯೋದಿಲ್ಲ. ಬಹುದಿನಗಳ ಕಾಲ ಯಶಸ್ಸು ಉಳಿಬೇಕಂದ್ರೆ ನೀವು ಯಾವತ್ತಿದ್ರೂ ಪರಿಶ್ರಮ ಪಡಬೇಕು. ನೀವೇನ್ ಮಾಡ್ಬೇಕು, ನಿಮ್ಮ ಎಫರ್ಟ್ಸ್ ಅನ್ನ ಹಾಕ್ಬೇಕು ಅಂತ ಹೇಳ್ತೀವಿ. So try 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 until you succeed. ನೀವು ಜೀವನದಲ್ಲಿ ಸಫಲತೆಯನ್ನು ಪಡಿಲಿಕ್ಕೆ ಯಾವತ್ತಿದ್ರೂ ನಿಮ್ಮ ಪ್ರಯತ್ನವನ್ನ ಬಿಡಬಾರ್ದು, ಪ್ರಯತ್ನವನ್ನ ಹಾಕೊಂತಾನೇ ಇರ್ಬೇಕು ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನ ನಾ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ಮಕ್ಳೇ. ಮುಂದಿನ ಕ್ಲಾಸಲ್ಲಿ ತಿರ್ಗಾ ಭೇಟಿ ಆಗೋಣ ಮತ್ತು ದಶಮಾಂಶಗಳ ಬಗ್ಗೆ ಇನ್ನಷ್ಟು ವಿಸ್ತಾರವಾಗಿ ಕಲಿಯೋಣ ಅಂತ. Thank you ಮಕ್ಳೇ. ಜೈ ಹಿಂದ್, ಜೈ ವಿದ್ಯಾಶಕ್ತಿ.